Praise the lord. ಪ್ರಿಯರೇ, ದೇವರ ಅತಿ ಪರಿಚಿತವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಕೊಡುವಂತೆ ಈ ವಚನದ ಭಾಗಕ್ಕಾಗಿ ನಾವು ಸ್ತೋತ್ರ ಮಾಡುವ. ತಂದೆಯಾದ ದೇವರ ಪ್ರೀತಿ ಸದಾಕಾಲ ನಮ್ಮ ಜೀವಿತದಲ್ಲಿ ಇರಲಿ ಎಂದು ಕೂಡ ನಾವು ಪ್ರಾರ್ಥನೆ ಮಾಡಿಕೊಳ್ಳುವ. ಇವತ್ತು ಏನಾಗ್ತಾ ಇದೆ ಅಂದರೆ, ಆಲಯದಲ್ಲಿ ಬಂದಂಥ ಪ್ರತಿಯೊಂದು ಜನಗಳು ಲೋಕದ ಜಂಜಾಟಗಳಿಗೆ ಒಳಗಾಗಿ ಮಾಟ, ಕೂಟ್ಲ, ಅಂತ್ರ ತಂತ್ರಗಳು, ಕುಟುಂಬದಲ್ಲಿ ಆರೋಗ್ಯ ಸಮಸ್ಯೆ, ದೆವ್ವ ಪೀಡಿತರಾಗಿ ತುಂಬ ನಾನಾ ರೀತಿಯಾದ ತೊಂದರೆಗಳಿಂದ ಎಲ್ಲ ಮಂತ್ರವಾದಿಗಳು, ಎಲ್ಲ ಕಡೆ ದೇವಾಲಯಗಳು, ಎಲ್ಲ ಕಡೆ ಹೋಗಿ ಕೊನೆಗೆ ಸೋತು ಸುಣ್ಣವಾಗಿ ಯೇಸು ಕ್ರಿಸ್ತನ ಹತ್ರ ಬಂದಾಗ ಅಲ್ಲಿ ಅದ್ಭುತ ಆಗಿ ಅವರಿಗೆ ಒಂದು ಬಿಡುಗಡೆ ಸಿಕ್ಕಿದಾಗ ಅವ್ರು ಏನು ಮಾಡ್ತಾರೆ, ನನಗೆ ಯೇಸು ಸ್ವಾಮಿ ಮಾಡಿರ್ತಕ್ಕಂಥ ಉಪಕಾರಕ್ಕೆ ನಾನು ಆದಷ್ಟು ಯೇಸಪ್ಪನ ಸೇವೆ ಮಾಡಬೇಕು ಅಂತ ಹೇಳ್ತಕ್ಕಂಥ ಇಂಟ್ರೆಸ್ಟ್ನಲ್ಲಿ ಇವತ್ತು ತುಂಬ ಜನ ಸೇವೆ ಮಾಡೋರಿದ್ದಾರೆ. ಸ್ತೋತ್ರ. ಆದರೆ ಸೇವೆನ ನಾವು ಉತ್ಸಾಹದಿಂದ ಮಾಡೋದಕ್ಕಿಂತ ಭಯಭಕ್ತಿಯಿಂದ ಮಾಡಿದ್ರೆ ತುಂಬ ಉತ್ತಮ ಪ್ರಿಯರೇ. ಇವತ್ತು ಪ್ರತಿಯೊಬ್ಬರಿಗೂ ಕೂಡ ದೇವರ ಸೇವೆ ಮಾಡೋದು ತುಂಬ ಇಷ್ಟ, ಸಂತೋಷ. ಯೇಸು ಸ್ವಾಮಿಯ ಉಪಕಾರ ಯಾರೆಲ್ಲ ಪಡೆದಿದ್ದೀರೋ ಅವ್ರು ಯಾರು ಕೂಡ ಸುಮ್ಮನೆ ಇರೋದಿಲ್ಲ. ಎಟ್ಲೀಸ್ಟ್ ಸುವಾರ್ತೆ ಏನಾದರೂ ಸಾರಿ ಜನಗಳನ್ನ ಬಲಪಡಿಸ್ತಾರೆ ಪ್ರಿಯರೇ. ಅದು ಯೇಸಪ್ಪನ ಮಕ್ಕಳ ಒಂದು ದೊಡ್ಡ ಗುಣ. ಇದ್ಯಾಕೆ ಯೇಸು ಮಕ್ಕಳು ಎಲ್ಲರಿಗೂ ಕೂಡ ಯೇಸು ಬಗ್ಗೆ ತಿಳಿಸ್ತಾರೆ ಅಂತ ಬೇರೆ ಜನಗಳು ಆಶ್ಚರ್ಯದಿಂದ ನೋಡ್ಬೋದು. ಅದು ಏನು ಅಲ್ಲ ಪ್ರಿಯರೇ, ಸುಮ್ಮ ಸುಮ್ಮನೆ ಯಾರು ಕೂಡ ಜಾತಿ ಬಿಟ್ಟು ಇನ್ನೊಂದು ಜಾತಿಗೆ ಸೇರ್ತಾರೆ ಅಂತ ಹೇಳ್ತಾರೆ, ಅದು ಸುಳ್ಳು. ಯಾರು ಜಾತಿ ಬಿಟ್ಟಿರೋದಿಲ್ಲ, ಯಾರು ಮತ ಬಿಟ್ಟಿರೋದಿಲ್ಲ. ಈ ಒಂದು ತಪ್ಪಾದ ಭಾವನೆ ಇತರ ಜನಗಳಲ್ಲಿ ಬಂದು ಬಿಟ್ಟಿದೆ. ನಾನು ಹೇಳ್ತಾ ಇದ್ದೀನಿ ಕೇಳಿ ಪ್ರಿಯರೇ, ನಾನು ಕೂಡ ಕೊಡಗಿನ ಒಂದು ಅಮ್ಮ ಕೊಡವ ಜಾತಿ ಜನಾಂಗದಿಂದ ಬಂದಿರತಕ್ಕಂಥ ವ್ಯಕ್ತಿ. ನೋಡಿ, ನಮ್ಮ ಜಾತಿ ನಮ್ಮ ಕೈಯಲ್ಲಿದೆ, ನಮ್ಮ ಮತ ನಮ್ಮ ಕೈಯಲ್ಲಿದೆ. ನಾವು ನಮ್ಮ ಮತ, ನಮ್ಮ ಜಾತಿಗೆ ನಾವು ಗೌರವ ಕೊಟ್ಟೇ ಕೊಡ್ತೀವಿ. ಅದರಿಂದ ನಾವು ಬೆಳೆದು ಬಂದಂಥ ನಾವು ಆ ಒಂದು ಮತ ಮತ್ತು ಜಾತಿಯನ್ನು ಯಾವುದೇ ಕಾರಣಕ್ಕೂ ತಿರಸ್ಕಾರ ಮಾಡೋದಿಲ್ಲ. ಆದರೆ ದೇವರಾಗಿ ಯೇಸು ಕ್ರಿಸ್ತನನ್ನು ಮಾತ್ರ ಅಂಗೀಕರಿಸಿರ್ತೇವೆ ಅಷ್ಟೇ. ದೇವರಾಗಿ ಅಂಗೀಕರಿಸಲಿಕ್ಕೆ ಕಾರಣ ಇದೆ. ನಾನಾ ರೀತಿಯ ತೊಂದರೆಗಳಿಂದ ಬೇಸತ್ತು ಸೋತು ಸುಣ್ಣಾಗಿ ಎಲ್ಲೂ ಪರಿಹಾರ ಸಿಗದೆ ಯೇಸು ಸ್ವಾಮಿಯ ನಾಮದಲ್ಲಿ ಪರಿಹಾರ ಸಿಕ್ಕಿರತಕ್ಕಂಥ ಕಾರಣಕ್ಕೋಸ್ಕರ ನಾವು ಅವ್ರನ್ನ ಬಿಡ್ಲಿಕ್ಕಾಗದೇ ಯೇಸು ಕ್ರಿಸ್ತನೇ ಸತ್ಯವಾದ ದೇವರು, ಜೀವಂತ ದೇವರು, ಮನಮರುಗ ದೇವರು, ಕಣ್ಣೀರಿನ ದೇವರು, ಕಷ್ಟದಲ್ಲಿ ಬಂದು ಸಹಾಯ ಮಾಡುವಂಥ ದೇವರು ಅಂತೇಳಿ ನಾವು ಅದನ್ನು ಕೈ ಹಿಡಿದಿರ್ತೀವಿ ಹೊರತು ಜಾತಿ ನಿಂದನೆ ಅಲ್ಲ, ಮತ ನಿಂದನೆ ಅಲ್ಲ. ನಮ್ಮ ದೇವರನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಷ್ಟೇ ಪ್ರಿಯರೇ.
ಇರಲಿ ಪ್ರಿಯರೇ, ದೇವರು ಮಾಡಿದಂಥ ಉಪಕಾರವನ್ನು ನೆನೆಸಿದಾಗ ಎಲ್ಲರೂ ಕೂಡ ಸೇವೆನ ಮಾಡ್ತಾರೆ, ಸ್ತೋತ್ರ. ಆದರೆ ಸೇವೆ ಮಾಡಬೇಕಾದ್ರೆ ಇಂಥದೇ ಸೇವೆ ಅಂತ ಹೇಳೋದನ್ನ ನಮ್ಮ ಮೈಂಡಲ್ಲಿ ಇಟ್ಕೋಬಾರ್ದು. ದೇವರು ಯಾವ ಸೇವೆ ಮಾಡಿದ್ರು ಕೂಡ ದೇವರು ಅದಕ್ಕೆ ಮೆಚ್ಚೆ ಮೆಚ್ಚುತ್ತಾರೆ. ಯೇಸು ಸ್ವಾಮಿ ಹೆಸರಿನಲ್ಲಿ ಎಷ್ಟು ಒಳ್ಳೆ ಕಾರ್ಯಗಳನ್ನ ಮಾಡ್ತೀವಿ ಅಷ್ಟೇ ನಿನಗೆ ಆಶೀರ್ವಾದ ಇದೆ. ಇವತ್ತು ಸೇವೆಗೆ ಬಂದವರು ಸ್ಟಾರ್ಟಿಂಗ್ನಲ್ಲಿ ಆರಂಭ ಸೂರರಾಗಿರ್ತಾರೆ, ಸಖತ್ತಾಗಿ ಸೇವೆ ಮಾಡ್ತಾರೆ. ಆದರೆ ಬರ್ತಾ ಬರ್ತಾ ಸೋತು ಹೋಗೋದಕ್ಕೆ ಕೆಲವೊಂದು ಕಾರಣಗಳನ್ನ ನಾನು ತಿಳಿಸ್ತೀನಿ ಪ್ರಿಯರೇ. ಅದನ್ನು ಇಲ್ಲಿ ನಾವು ನೋಡುವಾಗ, ಶೋಧನೆ ಬಂದಾಗ ನಾವು ಸೋತು ಹೋಗದಂತೆ ಕ್ರಿಸ್ತನಿಗಾಗಿ ನಿಲ್ಲುವಂಥ ಪ್ರಯತ್ನವನ್ನು ನಾವು ಮಾಡಬೇಕು ಪ್ರಿಯರೇ. ಏನು ಮಾಡ್ತಂದ್ರೆ, ಸೈತಾನ ಮೊಟ್ಟ ಮೊದಲನೇದಾಗಿ ಸೇವೆ ಪ್ರಾರಂಭ ಮಾಡಿದಾಗ ಆತನು ಮೊದಲು ಕುಟುಂಬದಲ್ಲಿ ಬಹಳ ತೊಂದರೆ ಕೊಡ್ತಾನೆ. ಹೆಂಡತಿಯ ಮೂಲಕ, ಮಕ್ಕಳ ಮೂಲಕ ತೊಂದರೆ ಕೊಟ್ಟು ಸಭಾಪಾಲಕ ಸೇವೆ ಮಾಡದಾಗೆ ಇಂಟ್ರೆಸ್ಟ್ ಇಲ್ಲದಂಗೆ ಮಾಡ್ತಾನೆ. ಕುಟುಂಬದ ಒಳಗಡೆ ಬಂದು ಸೈತಾನ ತನ್ನ ಕಾರ್ಯ ಮಾಡಬಾರ್ದ? ಯೇಸು ಸ್ವಾಮಿ ಯಾವ ಥರ ಪ್ರಾರ್ಥನೆಯಿಂದ ಸೈತಾನನ ಸೋಲಿಸಿದ್ರೋ ಅದೇ ರೀತಿಯಾಗಿ ನಾವು ಕೂಡ ಕುಟುಂಬದ ಪ್ರಾರ್ಥನೆ ಬಲವಾಗಿ ಇದ್ದರೆ ಸಭಾಪಾಲಕರ ಕುಟುಂಬಕ್ಕೆ ಸೈತಾನನ ಏಟುಗಳು ಬಹಳ ಕಡಿಮೆ ಆಗ್ತದೆ. ಇದಕ್ಕೆ ನನ್ನ ಕುಟುಂಬನೂ ಕೂಡ ಅನುಭವ ಸಾಕ್ಷಿ. ನಾನು ಕೂಡ ಪ್ರಾರ್ಥನೆ ಕಡಿಮೆ ಆಗ್ತಿತ್ತು. ಕುಟುಂಬದಲ್ಲಿ ಹೋಗಿ ಬೇರೆಯವರ ಮನೆಗೆ ಹೋಗಿ ಸೇವೆ ಮಾಡಿ ಬಂದಾಗ ಅವರಲ್ಲಿರ್ತಕ್ಕಂಥ ಕೆಟ್ಟ ಶಕ್ತಿಗಳೆಲ್ಲ ನಮ್ಮ ಕುಟುಂಬದ ಮೇಲೆ ಕಾರ್ಯ ಮಾಡ್ತಿತ್ತು ಪ್ರಿಯರೇ. ಕೊನೆಗೆ ನಾವು ಪ್ರಾರ್ಥನೆ ಮಾಡಲಿಕ್ಕೆ ಅಂತ ಸ್ಟಾರ್ಟ್ ಮಾಡಿದ ಮೇಲೆ ಆ ಕರ್ತನ ಸೇವೆಯಲ್ಲಿ ನಾವು ಜಯವನ್ನು ಗಳಿಸುತ್ತಾ ಬರ್ತಾ ಇದ್ದೀವಿ. ಅದು ಏಸಪ್ಪನ ಕೃಪೆನೂ ಕೂಡ ಹೌದು. ಪ್ರಾರ್ಥನೆ ಯಾವಾಗ ಇರ್ತದೋ ಆವಾಗ ದೇವರ ಆಶೀರ್ವಾದ ಇದ್ದೇ ಇರ್ತದೆ. ಪ್ರಾರ್ಥನೆ ಮಾಡಿದಾಗ ಸೈತಾನ ಶಕ್ತಿಗಳು ಕಡಿಮೆ ಆಗ್ತದೆ. ಇದು ಪ್ರಾರ್ಥನೆ ಇಲ್ಲದೆ ಸೇವೆ ಮಾಡೋದ್ರಿಂದ ಎಷ್ಟೋ ಕುಟುಂಬದಲ್ಲಿ ಗಂಡ ಹೆಂಡತಿರ ಕಚ್ಚಾಟ, ಮಕ್ಕಳ ಕಚ್ಚಾಟದಿಂದ ನಿರುತ್ಸಾಹಗೊಂಡು ಸೇವೆನೇ ಬೇಡ, ನಾನು ಯಾಕಾಗಿ ಬಂದು ಸೇವೆನ ಆಯ್ಕೆ ಮಾಡ್ಕೊಂಡೆಂದು ಸೋತು ಹೋಗಿರ್ತಕ್ಕಂಥ ಸೇವಕರುಗಳೇ, ಇವತ್ತರಿಂದ ಕುಟುಂಬದಲ್ಲಿ ಪ್ರಾರ್ಥನೆ ಹೆಚ್ಚಾಗಿರಲಿ. ಆಗ ಪರಿಶುದ್ಧಾತ್ಮನ ಶಕ್ತಿ ನಿಮ್ಮ ಕುಟುಂಬದ ಮೇಲೆ ಇಳಿದು ಬಂದು ದೇವರ ಕಾರ್ಯಗಳು ಜರುಗಲ್ಪಡ್ತದೆ ಪ್ರಿಯರೇ. ನಿಮಗೆ ಸೈತಾನ ಶೋಧನೆ ಬರದಾಗೆ ನಿಮ್ಮ ಕುಟುಂಬನ ಕಾಪಾಡ್ತಾರೆ. ಎರಡನೇದಾಗಿ ಯಾವ ಥರ ಶೋಧನೆ ಬರ್ತದೆ ಪ್ರಿಯರೇ, ಸಭೆ ಒಳಗಡೆ ಬಂದು ಕಾರ್ಯ ಮಾಡ್ತಾನೆ. ಕುಟುಂಬದಲ್ಲಿ ಸೋಲ್ಸೋಕ್ಕಾಗೋದಿಲ್ಲ ಅಂದರೆ ಸಭೆಯ ಒಳಗಡೆ ಕಾರ್ಯ ಮಾಡಿ ಏನು ಮಾಡ್ತಾರೆ ಗೊತ್ತಾ? ಸಭೆಯಲ್ಲಿ ಇರ್ತಕ್ಕಂಥ ಹಳೆ ವಿಶ್ವಾಸಿಗಳನ್ನು ಎತ್ತಿ ಕಟ್ತಾರೆ. ನೀನು ಎಷ್ಟು ದಿವಸ ಅಂತ ವಿಶ್ವಾಸಿಯಾಗಿರ್ತೀಯ, ನೀನು ಯಾವಾಗ ಸೇವಕ ಆಗ್ತೀಯ, ಸಭಾಪಾಲಕರಿಗೆ ವಿರುದ್ಧವಾಗಿ ನಿಲ್ಲು. ಸಭಾಪಾಲಕರ ವಿರುದ್ಧ ನಿಂತು ಅಲ್ಲಿರತಕ್ಕಂಥ ಆತ್ಮಗಳನ್ನು ಕದ್ಕೊಂಡು ಹೋಗಿ ಬೇರೆ ಕಡೆ ಸಭೆ ಮಾಡು, ನಿನಗೆ ತಲಾಂತಿದೆ, ಸಭಾಪಾಲಕರಿಗೆ ನಿನ್ನನ್ನು ಪ್ರೀತಿ ಮಾಡ್ತಾ ಇಲ್ಲ. ಇದೇ ಆಗಿ ಏನಾಗ್ತಾ ಗೊತ್ತಾ ಪ್ರಿಯರೇ, ಹಳೆಯ ವಿಶ್ವಾಸಿಗಳನ್ನ ಎತ್ತಿ ಕಟ್ಟಿ ಇವತ್ತು ಸಭೆ ಒಳಗಡೆ ಗಲಿಬಿಲಿ ಮಾಡ್ತಾರೆ. ಎರಡನೇದಾಗಿ ಅವ್ರು ಎರಡು ವರ್ಷ ಮೂರು ವರ್ಷ ಆದಮೇಲೆ ನಿಧಾನಕ್ಕೆ ಒಂದು ಸಭಾ ಪಾಲಕಿಯನ್ನು ಇಟ್ಕೊಳ್ತಾರೆ, ಇಲ್ಲ ಸಭಾ ಪಾಲಕರನ್ನ ಇಟ್ಕೊಳ್ತಾರೆ.
ಕೊನೆಗೆ ಸಭೆಗೆ ಬರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಚಾಡಿ ಹೇಳೋದು, ಅವರು ಸರಿಯಿಲ್ಲ ಇವರು ಸರಿಯಿಲ್ಲ, ಸಭಾಪಾಲಕರೇ ನೀವು ಕಂಡೀಷನ್ ಆಗಬೇಕು ಅಂತೆಲ್ಲ ಹೇಳಿ ಅಷ್ಟೆಲ್ಲ ಕಷ್ಟಪಟ್ಟು ಸಭೆ ನಡೆಸ್ತಿರೋ ಸಭಾಪಾಲಕರಿಗೆ ಅಡ್ವೈಸ್ ಮಾಡಿ ಕೊನೆಗೆ ಏನು ಮಾಡ್ತಾರೆ ಗೊತ್ತಾ, ಸಭಾಪಾಲಕರು ಕ್ಷಮಾಪಣೆ ಕೊಟ್ಟು ಪ್ರೀತಿಸ್ಬಿಟ್ರೆ ಸಾಕು, ಸಭಾಪಾಲಕಿಯನ್ನು ಹಿಡಿದಾದರೂ ಸಭೆಯ ಒಳಗಡೆ ಗಲಿಬಿಲಿ ತಂದಾಕಿ ಕೊನೆಗೆ ಇಡೀ ಸಭೆನ ಇವತ್ತು ಸಭಾಪಾಲಕರ ಕೈಯಿಂದ ಸೇವಕರ ಕಂಟ್ರೋಲ್ ತೆಗೆದುಕೊಂಡಿರ್ತಕ್ಕಂಥ ಸಭೆ ತುಂಬ ಇದೆ. ಅದರಲ್ಲೂ ಸ್ತ್ರೀಯರ ರಾಜಕಾರಣ ಯಾವ ಥರ ನಡೀತಾ ಇದೆ ಅಂದರೆ, ಇಡೀ ಸಭೆನ ಪಾಸ್ಟರ್ ಅಮ್ಮ ಅಂದರೆ ಸಭಾಪಾಲಕಿಯರನ್ನು ಹಿಡಿದುಕೊಂಡು ಇಡೀ ಸಭೆನ ಹಾಳು ಮಾಡ್ತಕ್ಕಂಥ ಎಷ್ಟೋ ಸಭೆಗಳು ನಮ್ಮ ಮೈಸೂರು ಪಟ್ಟಣದಲ್ಲೂ ಕೂಡ ಇದೆ ಪ್ರಿಯರೇ, ಇಡೀ ಎಲ್ಲ ಕಡೆಯಲ್ಲೂ ಕೂಡ ಇದೆ. ಯಾವಾಗ ಸ್ತ್ರೀಯರು ಸ್ವಲ್ಪ ಸೈತಾನಿಗೆ ಅವಕಾಶ ಕೊಟ್ಟಾಗ ಆಟೋಮೆಟಿಕ್ ಆಗಿ ಸಭೆಯ ಒಳಗಡೆ ಇಜಬೆಲಳ ಆತ್ಮ ಅಥವಾ ಜಜ್ಬೆಲ್ ಸ್ಪಿರಿಟ್ ಕಾರ್ಯ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಂದ್ರೆ ಆ ಸಭೆ ಛಿದ್ರ ಛಿದ್ರ ಆಗ್ತಾನೇ ಇರ್ತದೆ, ಕಟ್ಟಲ್ಪಡ್ತಾ ಇರ್ತದೆ, ಕುಸಿದು ಬೀಳ್ತಾ ಇರ್ತದೆ, ಕಟ್ಟಲ್ಪಡ್ತಾ ಇರ್ತದೆ, ಕುಸಿದು ಬೀಳ್ತಾ ಇರ್ತದೆ. ಅದಕ್ಕೋಸ್ಕರ ಪ್ರಿಯರೇ, ನಾನು ಹೇಳ್ತಾ ಇದ್ದೀನಿ, ಸಭಾಪಾಲಕ ಸಭಾಪಾಲಕಿಯರೇ, ನಿಮ್ಮ ಕುಟುಂಬದಲ್ಲಿ ಪ್ರಾರ್ಥನೆ ಜಾಸ್ತಿ ಮಾಡಿ, ನೀವು ಪವಿತ್ರಾತ್ಮನ ಸ್ವರವನ್ನು ಕೇಳಬೇಕೇ ಹೊರತು ಸೇವಕರುಗಳು ಹೇಳಿದಂಥ ಪ್ರತಿಯೊಂದು ಮಾತುಗಳನ್ನ ಕೇಳಲಿಕ್ಕೆ ಹೋಗಬಾರ್ದು. ಸೇವಕರು ಉತ್ತಮವಾದ ಸಲಹೆಗಳನ್ನ ಕೊಟ್ಟರೆ ಸ್ತೋತ್ರ ತೆಗೆದುಕೊಳ್ಳಿ. ಆದರೆ ಅವರು ತಪ್ಪಾದ ಅಭಿಪ್ರಾಯಗಳನ್ನು ಕೊಡುವಾಗ ಇದು ನಿಜವಾಗಿ ನಾನು ಅಕ್ಸೆಪ್ಟ್ ಮಾಡಬೇಕಾ ಬೇಡವಾ ಅಂತ ಹೇಳತಕ್ಕಂಥ ಮನಸ್ಸು ನಿಮ್ಮ ಗಂಡ ಹೆಂಡತಿಯಲ್ಲಿರಬೇಕು. ಅದರ ಮಧ್ಯೆಯಲ್ಲಿ ಆಟ ಆಡದ ವ್ಯಕ್ತಿಗಳಿಗೆ ಅವಕಾಶ ಕೊಡದಂತೆ ದೇವರ ರಾಜ್ಯವನ್ನು ನೀವು ಕಟ್ಟಬೇಕಾದ್ರೆ ಗಂಡ ಹೆಂಡತಿರು ಕೂತು ಪ್ರಾರ್ಥನೆ ಮಾಡಿ, ಸೇವಕರ ಮಾತಿಗೆ ಬೆಲೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಅವರ ಮಾತನ್ನು ತೆಗೆದುಕೋಬೇಕು. ಆದರೆ ಆ ವಿಷಯದ ಬಗ್ಗೆ ಡಿಸ್ಕಸ್ ಮಾಡಿ ಮುಂದಕ್ಕೆ ತೀರ್ಮಾನ ತಗೋಬೇಕು ಪ್ರಿಯರೇ. ಇವತ್ತು ಏನಾಗ್ತದೆ, ಸಭೆಯ ಒಳಗಡೆನೆ ಗಲಿಬಿಲಿ, ಸಭಾ ಪಾಲಕರ ಟೀಮೇ ಒಂದಷ್ಟು ಜನ, ಸಭಾ ಪಾಲಕಿಯರ ಟೀಮೇ ಒಂದಷ್ಟು ಜನ ಇರಬಾರ್ದು ಇರಬಾರ್ದು. ಸಭಾಪಾಲಕ ಸಭಾಪಾಲಕಿಯರು ಒಂದೇ ಮನಸ್ಸಿನಿಂದ ಪ್ರಾರ್ಥನೆ ಮಾಡೋದಾದ್ರೆ ನಿಜವಾಗಿಯೂ ಸಭೆ ಉತ್ತಮವಾಗಿ ನಡೀತದೆ. ಅವರ ಕೈ ಕಡೆ ಇರ್ತಕ್ಕಂಥ ಸೇವಕರು ಕಂಟ್ರೋಲಲ್ಲಿ ಇದ್ದಾಗ ಸೇವಕರು ಕೂಡ ಉತ್ತಮವಾಗಿ ಕೆಲಸವನ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಪ್ರಿಯರೇ. ಹಾಗೇನೆ ಪ್ರಿಯರೇ, ಸಭೆಯ ಒಳಗಡೆ ಗಲಿಬಿಲಿ ತಂದಾಕಿದ ಅಲ್ಲದೇನೆ ಮೂರನೇದಾಗಿ ಏನ್ ಮಾಡ್ತಾರೆ, ಸಭೆಯಲ್ಲಿ ಕೆಲವೊಂದು ಸಭಾಪಾಲಕರಿದ್ದಾರೆ ಪ್ರಿಯರೇ, ತುಂಬ ಒಳ್ಳೆಯ ಸಭಾಪಾಲಕರಿದ್ದಾರೆ, ತನ್ನ ಹೊಟ್ಟೆ ಬಟ್ಟೆನ ಕಟ್ಟಿ ಅದು ಸೇವೆ ಮಾಡೋಂಥವ್ರಿದ್ದಾರೆ. ಕರ್ತನಿಗೋಸ್ಕರ ನಾನು ಏನಾದ್ರೂ ಒಂದು ಮಾಡಬೇಕು, ಏನಾದ್ರೂ ಒಂದು ಮಾಡಬೇಕು ಅಂತ ಸೇವೆ ಮಾಡೋರಿದ್ದಾರೆ. ಕುಟುಂಬದಲ್ಲಿ ಸಮಸ್ಯೆಗಳು, ಬಾಡಿಗೆ ಕಟ್ಟಲಿಕ್ಕೂ ಕೂಡ ಆಗದೇನೆ ಒದ್ದಾಡೋದ ಸಭಾಪಾಲಕರುಗಳು ಎಷ್ಟೋ ಜನ ಇದ್ದಾರೆ. ಇವತ್ತು ಇರತಕ್ಕಂತಹ ದೊಡ್ಡ ದೊಡ್ಡ ಸಭಾಪಾಲಕರು ಅನಿಸಿಕೊಂಡಿರ್ತಕ್ಕಂಥವ್ರು ಅಪೊಸ್ತಲರ ಕೃತ್ಯ ಎರಡನೇ ಅಧ್ಯಾಯದಲ್ಲಿ ಬರೆದ ಹಾಗೆ ತನ್ನಲ್ಲಿ ಇರತಕ್ಕಂಥ ಎಲ್ಲ ಆಸ್ತಿಗಳನ್ನು ಮಾರಿ, ಚರಚರ ಸೊತ್ತುಗಳನ್ನು ಮಾರಿ ಅಪೊಸ್ತಲರ ಪಾದಗಳಿಗೆ ತಂದು ಇಟ್ಟರು, ಅದನ್ನು ಸಮಾನವಾಗಿ ಹಂಚಿಕೊಂಡ್ರು ಅಂತ ಕೂಡ ವಾಕ್ಯ ಇದೆ. ಆದ್ರೆ ಇವತ್ತು ಏನಾಗ್ತದೆ ಗೊತ್ತಾ, ಆ ವಾಕ್ಯ ಸ್ವಲ್ಪ ಉಲ್ಟಾ ಪಲ್ಟಾಗಿ ಏನಾಗ್ತದೆ ಅಂತಾರೆ, ಸಭಾಪಾಲಕರ ಪಾದದ ಕೆಳಗಡೆಗೆ ಬಂದು ಅವರ ಆಸ್ತಿನ ಮಾರಿ, ಅವರು ಹಣನ ಮಾರಿ, ಅವ್ರ ಕಾಣಿಕೆಗಳನ್ನ ದಶಾಂಶಗಳನ್ನ ಕೊಡ್ತಾರೆ. ಆದ್ರೆ ಸಭಾಪಾಲಕ ಮರ್ಸಿಡಿಸ್ ಕಾರು, ಇಂಥ ದೊಡ್ಡ ದೊಡ್ಡ ಕಾರುಗಳಲ್ಲಿ, ಬಂಗ್ಲೆಗಳಲ್ಲಿ ವಾಸ ಮಾಡುತ್ತಾ ಅವ್ರು ಏನು ಮಾಡ್ತಾರೆ ಗೊತ್ತಾ? ಈ ಒಂದು ವಿಶ್ವಾಸಿಗಳ ಕಡೆ ದೃಷ್ಟಿ ಇಡದೇನೆ ಇವತ್ತು ವಿಶ್ವಾಸಿಗಳು ದುಃಖದಲ್ಲಿ ಕಾಲ ಕಳೆಯುವಂಥ ಪರಿಸ್ಥಿತಿ ಮಾಡ್ತಾ ಇದ್ದಾರೆ ಪ್ರಿಯರೇ. ಸಭಾಪಾಲಕರಿಗೆ ದಾವೀದನ ಥರದ ಮನಸ್ಸಿರಬೇಕು. ದಾವೀದ ಹೇಳ್ತಾನೆ, ನಾನಾದರೂ ದೇವದಾರು ವೃಕ್ಷಗಳ ಅರಮನೆಯಲ್ಲಿ ವಾಸ ಮಾಡ್ತಿದ್ದೀನಿ, ನನ್ನ ದೇವರಾದರೂ ಬಟ್ಟೆಯ ಆ ಒಂದು ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ, ನಾನು ಅವರಿಗೆ ಆಲಯವನ್ನು ಕಟ್ಟಿಕೊಡ್ಬೇಕು ಅಂದ್ಕೊಂಡು ಅವ್ರಿಗೆ ದುಃಖದಲ್ಲಿ ಹೇಳ್ತಾನೆ ಪ್ರಿಯರೇ. ಕೊನೆಗೆ ಅವನ ಕೈಲಿ ಕಟ್ಲಿಕ್ಕೆ ಆಗದಿದ್ರು ಕೂಡ ಅವನ ಮಗ ಸೊಲೊಮೋನ ಕಟ್ತಾನೆ ಅಂತಕೊಂಡು ದೇವರು ವಾಗ್ದಾನ ಕೊಟ್ಟಾಗ ಸೊಲೊಮೋನನಿಗೆ ಯಾವುದೇ ತೊಂದರೆಗಳಿಲ್ಲದೇ ದೇವಸ್ಥಾ ಆಲಯಕ್ಕೆ ಇರತಕ್ಕಂಥ ಎಲ್ಲ ಸಾಮಾನುಗಳನ್ನು ಅವನು ತಂದು ಜೋಡಿಸಿಡ್ತಾನೆ ಪ್ರಿಯರೇ. ಹಾಗೆ ಇವತ್ತು ಸಭಾ ಪಾಲಕರುಗಳು ಬರುವಂತಹ ಕಾಣಿಕೆ ದುಡ್ಡನ್ನು ಆದಷ್ಟು ಸಭೆಗೋಸ್ಕರ ಉಪಯೋಗಿಸಬೇಕು. ಕಾಣಿಕೆ ದುಡ್ಡು ತಿನ್ನೋದು ಆಶೀರ್ವಾದ ಅಲ್ಲ. ಸಭಾಪಾಲಕರ ಖರ್ಚುಗಳಿಗೆ ಬೇಕು ನಿಜ, ಆದರೆ ಸಭೆಯ ಕಾಣಿಕೆ ದುಡ್ಡನ್ನೇ ನಾವು ಅವಲಂಬನೆ ಮಾಡಿ ಜೀವಿಸಬಾರದು. ಸಾಧ್ಯವಾದರೆ ಕೆಲಸ ಮಾಡುತ್ತಾ ಸೇವೆ ಮಾಡಿದ್ರೆ ತುಂಬ ಉತ್ತಮ. ಯಾಕಂದರೆ ಬಡವರ ಕಾಣಿಕೆ ದುಡ್ಡಲ್ಲಿ ನಾನು ಶ್ರೀಮಂತ ಆದರೆ ನನಗೆ ಅದು ಆಶೀರ್ವಾದ ಅಲ್ಲ. ಇದನ್ನು ಸಭಾಪಾಲಕ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು. ನಾವು ದಶಮ ಭಾಗ ಕೊಡುವಾಗ ಅದನ್ನು ಏನಕ್ಕೆ ಉಪಯೋಗಿಸಬೇಕು? ಆ ದಶಮ ಭಾಗ ದೇವರ ದುಡ್ಡು, ದೇವರ ಕಾಣಿಕೆ, ಅದನ್ನು ಏನಕ್ಕೆ ಉಪಯೋಗಿಸ್ಬೇಕು ಅಂತ ಹೇಳ್ತಾ ಜಾಣತನ, ತಾಳ್ಮೆ ಮತ್ತು ಆ ಜ್ಞಾನ ಸಭಾಪಾಲಕರಲ್ಲಿ ಇರಲೇಬೇಕಾಗಿದೆ ಪ್ರಿಯರೇ. ಹಾಲೆಲೂಯಾ. ಮೂರನೇದಾಗಿ ಪ್ರಿಯರೇ, ನಾಲ್ಕನೇದಾಗಿ ಇನ್ನೊಂದು ಪ್ರಾಬ್ಲಮ್ ಎಂತಂದ್ರೆ ಪ್ರಿಯರೇ, ಸಭಾಪಾಲಕರ ಮೋಸದ ಮಾತುಗಳಿಂದ ಇವತ್ತು ಎಷ್ಟೋ ಜನ ಸೇವಕರು ಸೋತು ಹೋಗ್ತಿದ್ದಾರೆ ಪ್ರಿಯರೇ. ಯಾವ ಥರ ಮೋಸದ ಮಾತಂದ್ರೆ, ಮಗಳೇ ಮಗನೇ, ದೇವರು ನಿಮಗೆ ನನಗೆ ಮಾತಾಡಿದೆ, ನೀವು ಕೆಲಸ ಬಿಟ್ಬಿಟ್ಟು ಬಂದ್ಬಿಡಿ, ಸೇವೆ ಪ್ರಾರಂಭ ಮಾಡಿ, ಪೂರ್ಣ ಸೇವೆಗೆ ದೇವರು ಕರೆದಿದ್ದಾರೆ ಅಂತಕೊಂಡು ತಲೆ ಮೇಲೆ ಕೈ ಇಟ್ಬಿಡ್ತಾರೆ. ಆ ಜನಗಳು ಸೇವೆ ಇಂಟ್ರೆಸ್ಟಲ್ಲಿ ಇರ್ತದಲ್ವಾ, ಅವ್ರಿಗೊಂಥರ ಖುಷಿ, ಸಭಾಪಾಲಕರು ಕರೆದಿದ್ದಾರೆ, ದೇವರು ಸಭಾಪಾಲಕರ ಮೂಲಕ ಮಾತಾಡ್ಬಿಡ್ತಲ್ಲ, ಪ್ರವಾದನೆ ಕೊಟ್ಬಿಡ್ತಾರಲ್ಲ ಅಂದ್ರೆ ಇರೋ ಕೆಲಸನ ಬಿಟ್ಬಿಟ್ಟು ಬಂದ್ಬಿಡ್ತಾರೆ. ಬಂದಾದ್ಮೇಲೆ ಏನಾಗ್ತಾರೆ ಗೊತ್ತಾ? ಬಂದಾದ್ಮೇಲೆ ಸ್ಟಾರ್ಟಿಂಗ್ನಲ್ಲಿ ಸಭಾಪಾಲಕರಿಗೆ ಮೆಚ್ಚುಗೆ ಆಗಂತ ರೀತಿಯಲ್ಲಿ ಉತ್ತಮವಾದ ಸೇವೆನೆ ಮಾಡ್ತಾ ಇರ್ತಾರೆ. ಬರ್ತಾ ಬರ್ತಾ ಸಭಾಪಾಲಕರು ಅವ್ರನ್ನ ಕಂಟ್ರೋಲ್ ತಗೊಳ್ತಾರೆ. ಪವಿತ್ರ ಆತ್ಮನ ಸ್ವರವನ್ನು ಕೇಳಲಿಕ್ಕೆ ಸೇವಕರಿಗೆ ಬಿಡಬೇಕು. ಆದರೆ ಇವತ್ತು ಏನಾಗ್ತಿದೆ, ನೂರಕ್ಕೊಂದು ಹತ್ತು ಹದಿನೈದು ಪರ್ಸೆಂಟ್ ಜನ ಸಭಾಪಾಲಕರು ಏನು ಮಾಡ್ತಾರೆ ಗೊತ್ತಾ? ನೂರಕ್ಕೆ ನೂರು ಪರ್ಸೆಂಟ್ ಅಂತ ಹೇಳ್ತಾ ಇಲ್ಲ, ನೂರಕ್ಕೊಂದು ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಸಭಾಪಾಲಕರು ಏನು ಮಾಡ್ತಾರೆ ಗೊತ್ತಾ? ಸೇವಕರನ್ನ ತನ್ನ ಹತೋಟಿಯಲ್ಲಿ ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ ಪ್ರಿಯರೇ. ಹತೋಟಿಗೆ ತೆಗೆದುಕೊಂಡು ಏನು ಮಾಡ್ತಾರೆ ಗೊತ್ತಾ? ನೀನು ನನ್ಕಿಂತ ಕಲ್ತಿದ್ಯಾ, ನನ್ನಷ್ಟು ಅನುಭವ ಇದೆಯಾ, ನೀನು ನಾನು ಹೇಳ್ದಂಗೆ ಕೇಳಬೇಕು ಅಂತ ಹೇಳಿ ಅವ್ರನ್ನ ಏನು ಮಾಡ್ತಾರೆ ಗೊತ್ತಾ ಪ್ರಿಯರೇ? ದೇವರ ಸ್ವರವನ್ನು ಕೇಳದಂತೆ ಮಾಡಿ ಪವಿತ್ರಾತ್ಮನ ಸ್ವರದ ಬದಲಿಗೆ ಪಾಸ್ಟರ್ ಸ್ವರ ಕೇಳಂತೆ ಮಾಡ್ಬಿಡ್ತಾರೆ. ಇದು ತಪ್ಪು ತಪ್ಪು. ಇದೇನಾಗ್ತದೆ ಗೊತ್ತಾ? ಕೊನೆಗೆ ಅವ್ರ ಕುಟುಂಬಕ್ಕೆ ಶೋಧನೆ ಬಂದಾಗ ಆ ಶೋಧನೆಯಿಂದ ಸೋತು ಹೋಗಿ ಅವ್ರ ಸೇವೆಯನ್ನು ಬಿಡುವಂಥ ಸಾಧ್ಯತೆಗಳು ತುಂಬ ಇದೆ ಪ್ರಿಯರೇ. ನಾವು ಆ ಕ್ರೈಸ್ತ ವಿರೋಧಿ ಶಕ್ತಿಗಳಾಗಿರ್ತಕ್ಕಂತಹ ಕೆಲವೊಂದು ಸಂಸ್ಥೆಗಳು, ಸಂಘಗಳ ಬಗ್ಗೆ ನಾವು ದೂಷಣೆ ಮಾಡೋದು ಬೇಡ. ಅವರು ಯೇಸು ಕ್ರಿಸ್ತನ ಬಗ್ಗೆ ಗೊತ್ತಿಲ್ಲದೇನೆ ನಮ್ಮ ಜೊತೆಲಿ ಗಲಾಟೆ ಮಾಡ್ಲಿಕ್ಕೆ ಬರ್ತಾರೆ. ಆದರೆ ಯೇಸು ಕ್ರಿಸ್ತನ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ಗಲಾಟೆ ಮಾಡ್ತಕ್ಕಂಥ ಆತ್ಮಿಕ ಉಗ್ರಗಾಮಿಗಳ ಥರ ಕೆಲವೊಂದು ಜನ ಇದ್ದಾರೆ ಪ್ರಿಯರೇ. ಅವರು ತಾನು ಸಭೆ ನಡೆಸೋದಿಲ್ಲ, ನಡೆಸೋರ್ನ ಬಿಡೋದಿಲ್ಲ. ಈ ಥರ ಶೋಧನೆ ಮೇಲೆ ಶೋಧನೆ ಕೊಟ್ಟು ಇವತ್ತು ನಿಜವಾಗಿ ಸೇವೆ ಮಾಡ್ತಕ್ಕಂಥ ನಿಷ್ಠಾವಂತ ಸೇವಕರುಗಳು ಇವತ್ತು ಎಷ್ಟೊಂದು ಕಷ್ಟಪಡ್ತಿದ್ದಾರೆ ಅಂತಾರೆ, ಬಹಳ ಬೇಜಾರಾಗುತ್ತೆ ಪ್ರಿಯರೇ. ನಾವು ಸಾಧ್ಯವಾದಷ್ಟು ಸೇವೆ ಮಾಡಲಿಕ್ಕೆ ಪ್ರೋತ್ಸಾಹ ಕೊಡಬೇಕೇ ಹೊರತು ನಮ್ಮ ಹತೋಟಿಯಲ್ಲಿ ಇಟ್ಕೋಬಾರ್ದು. ನಾನು ಕೂಡ ಒಂದು ಸಂಸ್ಥೆಯಲ್ಲಿದ್ದೇನೆ. ನಾನು ಮೊದಲಿದ್ದಂಥ ಸಂಸ್ಥೆಯಲ್ಲಿ ಬರೀ ಪಾಸ್ಟರ್ ಸ್ವರ ಕೇಳಿ ಕೇಳಿ ಸಾಕಾಗೋಗಿತ್ತು. ಈಗ ನಾನು ಇರ್ತಕ್ಕಂಥ ಒಂದು ಸಂಸ್ಥೆ ಇದೆ ಪ್ರಿಯರೇ. ಈಗ ಇರುವಂಥ ಸಂಸ್ಥೆಗೆ ನಾನು ಹೋದಾಗ ಅವರು ಹೇಳಿದ ಒಂದೇ ಒಂದು ಮಾತು, ನೀವಿದ್ದೀರಾ, ಪವಿತ್ರಾತ್ಮ ಇದ್ದಾರೆ, ನೀವು ದೇವರ ಸ್ವರವನ್ನು ಕೇಳಿ ಸೇವೆ ಮಾಡಿ, ನಾವು ನಿಮ್ಮ ಸೇವೆಗೆ ಯಾವುದೇ ಕಾರಣಕ್ಕೂ ಅಡ್ಡ ಬರೋದಿಲ್ಲ. ಸಂಸ್ಥೆ ಇರಬೇಕು ನಿಜ, ಯಾಕೆಂದರೆ ಒಂದು ಯೂನಿಟಿಗೋಸ್ಕರ ಸಂಸ್ಥೆ ಇರಬೇಕೇ ಹೊರತು ನಿಮ್ಮ ಸೇವೆಗೆ ನಾವು ಅಡ್ಡ ಬರೋದಿಲ್ಲ ಅಂತ ಹೇಳಿ ಪ್ರೀತಿಯಿಂದ ಕಳಿಸ್ಕೊಟ್ಟು ಪ್ರಿಯರೇ, ಇವತ್ತು ನಾನು ನಾನು ಸೇರಿರ್ತಕ್ಕಂಥ ಎ ಜಿ ಸಂಸ್ಥೆಯಲ್ಲಿ ಉತ್ತಮವಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಸಭಾಪಾಲಕರುಗಳ ಅಡ್ಡ ಬರ್ತಾ ಇಲ್ಲ. ಸೇವೆ ಮಾಡಲಿಕ್ಕೆ ತುಂಬ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಪವಿತ್ರಾತ್ಮನ ಸ್ವರವನ್ನು ಕೇಳಿ ಮಾಡಲಿಕ್ಕೆ ನಮಗೆ ಒಂದು ಅವಕಾಶ ಕೊಡ್ತಿದ್ದಾರೆ. ಇವರು ಅವಕಾಶ ಕೊಟ್ಟಿದ್ದಾರಲ್ಲ ಅಂತ ತಪ್ಪಾಗಿ ನಾವು ನಡೆದ್ರೆ ಅದಕ್ಕೆ ನಾವು ದೇವರಿಗೆ ಲೆಕ್ಕ ಕೊಡಬೇಕೇ ಹೊರತು ಸಭಾಪಾಲಕರಲ್ಲ. ಯಾಕೆಂದರೆ ಸಭಾಪಾಲಕರು ನಮಗೆ ನಿಮ್ಮನ್ನು ನಾವು ಯಾವುದೇ ಕಂಟ್ರೋಲ್ ತಗೊಳ್ಳೋದಿಲ್ಲ. ಉತ್ತಮವಾಗಿ ಸ್ವಾತಂತ್ರ್ಯವಾಗಿ ನಿಷ್ಠೆಯಿಂದ ಸೇವೆ ಮಾಡಿದ ಆಶೀರ್ವಾದ ಮಾಡಿ ಬಿಡ್ತಾರಲ್ಲ ಪ್ರಿಯರೇ. ಇಂಥ ಸಭಾಪಾಲಕರಿಗೋಸ್ಕರ ಪ್ರಾರ್ಥನೆ ಮಾಡಿ ಪ್ರಿಯರೇ. ಇವತ್ತು ಹತೋಟಿಯಲ್ಲಿ ಇಟ್ಟುಕೊಂಡು ಸೇವಕರ ಕುಟುಂಬ ಕುಟುಂಬನೇ ಹಾಳು ಮಾಡಿ ಕೆಲಸವನ್ನು ಬಿಡಿಸಿ, ನಾನು ಕೂಡ ಅಷ್ಟೇ ಪ್ರಿಯರೇ, ಉತ್ತಮವಾದಂಥ ಕೆಲಸದಲ್ಲೇ ಇದ್ದೆ. ದೇವರು ಮಾತಾಡಿದೆ ಅಂತ ಹೇಳ್ಬಿಟ್ಟು ನನ್ನ ಕೆಲಸ ಬಿಡಿಸ್ಬಿಟ್ರು. ಇವತ್ತು ವಯಸ್ಸಾದಂಥ ಕಾಲದಲ್ಲಿ ನಾವು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ಕೊಂಡು ಜೀವಮಾನ ಮಾಡೋಂಥ ಪರಿಸ್ಥಿತಿ ಬಂದಿದೆ ಪ್ರಿಯರೇ. ಆ ಕೆಲಸವನ್ನು ಬಿಡದೇ ಇದ್ರೆ ಅದು ಪಿ ಎಫ್ ದುಡ್ಡೇ ಒಂದು ಎಂಟರಿಂದ ಹತ್ತು ಲಕ್ಷ ಆಗ್ತಿತ್ತು. ನಾವು ಇನ್ನೂ ಸೇವೆನ ಡಬ್ಬಲ್ ಮಾಡ್ಬೋದಿತ್ತು. ಆದರೆ ಬಟ್ ಪಾಸ್ಟರ್ಗಳ ಸ್ವರ ಕೇಳಿ ನಾವೇನು ಮಾಡಿದ ಕೆಲಸವನ್ನು ಬಿಟ್ಟು ದಡ್ಡರಾಗಿದ್ದೀವಿ. ಆ ಥರ ಯಾರೂ ಕೂಡ ದಡ್ಡರಾಗೋದು ಬೇಡ. ಕೆಲಸ ಮಾಡ್ತಾ ಸೇವೆ ಮಾಡಿಬಿಟ್ರೆ ಏನು ಆಶೀರ್ವಾದ ಕಡಿಮೆ ಆಗೋದಿಲ್ಲ. ಸಭೆನೇ ಕಟ್ಟಬೇಕು ಅಂತ ಹೇಳೋದನ್ನ ಮರ್ತು ಬಿಡಿ. ಆರಾಧನೆ ನಿಂತ್ಕೊಂಡ್ರೆ ಮಾತ್ರ ಸೇವೆ ಅಂತ ಹೇಳೋದನ್ನ ಯೋಚನೆ ಮಾಡಬೇಡಿ. ಸಭೆ ಒಳಗಡೆ ಕಸ ಗುಡಿಸಿದ್ರು ಸೇವೆನೇ, ನೆಲ ಒರೆಸಿದ್ರು ಸೇವೆನೇ, ಟಾಯ್ಲೆಟ್ ತೊಳೆದ್ರು ಸೇವೆನೇ, ತಟ್ಟೆಗಳು ಎತ್ತಿಟ್ರು ಸೇವೆನೇ, ಊಟದ ಪ್ಲೇಟ್ಗಳು ತೊಳೆದ್ರು ಸೇವೆನೇ. ಈ ಸಭೆಯ ಒಳಗಡೆ ನೀವು ಆ ಒಂದು ಕ್ಲೀನ್ ಮಾಡ್ಲಿಕ್ಕೋಸ್ಕರ ಆ ಒಂದು ಜೇಡ್ರ ಬಲೆ ಕಟ್ಟಿರ್ತಕ್ಕಂಥ ಅಂಥದ್ದು ಏನಾದರೂ ಇದ್ರೂ ಕೂಡ ಅಂಥದ್ದನ್ನು ಕೂಡ ಕ್ಲೀನ್ ಮಾಡಿ, ಮೇಲ್ಛಾವಣಿಗಳನ್ನ ಕ್ಲೀನ್ ಮಾಡಿದ್ರು ಕೂಡ ಅದೆಲ್ಲ ಸೇವೆನೇ ಪ್ರಿಯರೇ. ನೀನು ಕ್ರಿಸ್ತನಿಗೋಸ್ಕರ ಏನು ಸೇವೆ ಮಾಡ್ತೀಯ ಅದು ನಿಷ್ಫಲವಾಗೋದಿಲ್ಲ ಅಂತೇಳಿ ಒಂದನೇ ಕೊರಿಂಥ ಹದಿನೈದನೇ ಅಧ್ಯಾಯ ಐವತ್ತ ಏಳು ಐವತ್ತ ಎಂಟರಲ್ಲಿ ಸ್ಪಷ್ಟವಾಗಿ ಬರೆದಿದೆ. ಓದಿ ಓದ್ಬಿಡ್ತೀನಿ ಪ್ರಿಯರೇ. ಒಂದನೇ ಕೊರಿಂಥ ಹದಿನೈದನೇ ಅಧ್ಯಾಯ ಐವತ್ತ ಏಳು ಐವತ್ತ ಎಂಟನೇ ವಾಕ್ಯವನ್ನು ನೋಡಿ. ಆದರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ, ಆತನಿಗೆ ಸ್ತೋತ್ರ. ಆತರ ಆದದರಿಂದ ಪ್ರಿಯರೇ, ಪ್ರಿಯ ಸಹೋದರರೇ, ಸ್ಥಿರಚಿತ್ತರಾಗಿಯೂ ನಿಷ್ಫಲರ ನಿಶ್ಚಲರಾಗಿಯೂ ಇರ್ರಿ. ನೀವು ಕರ್ತನ ಸೇವೆಯಲ್ಲಿ ಪಡುವ ಪ್ರಯಾಸವು ನಿಷ್ಫಲವಾಗುವುದಿಲ್ಲವೆಂದು ತಿಳಿದು ಕರ್ತನ ಕೆಲಸವನ್ನು ಯಾವಾಗಲೂ ಅತ್ಯಾಸಕ್ತಿಯಿಂದ ಮಾಡುವವರಾಗಿರಿ. ಇಲ್ಲಿ ನೋಡಿ ಪ್ರಿಯರೇ, ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಆದರೆ ದೇವರು ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ಜಯ ಕೊಟ್ಟಿದ್ದಾರೆ. ನೋಡಿ, ಇವತ್ತು ಜಯ ಕೊಡ್ಲಿಕ್ಕೆ ನಿಮಗೆ ಯಾವ ಮನುಷ್ಯರ ಸಹಾಯ ಅಗತ್ಯ ಇಲ್ಲ. ದೇವರನ್ನ ಕೇಳಿದಾಗ ದೇವರೇ ಮನುಷ್ಯರನ್ನ ಒದಗಿಸಿ ಕೊಡ್ತಾರೆ ಸಹಾಯ ಮಾಡ್ಲಿಕ್ಕೆ. ದೇವರಿಂದ ಬಂದಂತ ಮನುಷ್ಯರ ಸಹಾಯ ಯಾವತ್ತೂ ನಿಂತು ಹೋಗೋದಿಲ್ಲ. ಆದರೆ ದೇವರ ಚಿತ್ತವಿಲ್ಲದೆ ಮನುಷ್ಯರ ಸಹಾಯ ಮಾಡ್ತಾರೆ ನೋಡಿ, ಆ ಆ ಸೇವೆ ಮತ್ತು ಸಹಾಯ ಸ್ಟಾಪ್ ಆಗೇ ಆಗುತ್ತೆ ಪ್ರಿಯರೇ. ಐವತ್ತೆಂಟನೇ ವಾಕ್ಯದಲ್ಲಿ ನೋಡಿ ಬರೆದೆ, ಆದ್ದರಿಂದ ನನ್ನ ಪ್ರಿಯ ಸಹೋದರರೇ ಸಹೋದರಿಯರೇ, ಸ್ಥಿರಚಿತ್ತರಾಗಿಯೂ ನಿಶ್ಚಲರಾಗಿಯೂ ಇರ್ರಿ. ನಿಮ್ಮ ಸೇವೆಯಲ್ಲಿ ನೀವು ಕನ್ಫ್ಯೂಸ್ ಆಗೋದು ಬೇಡ, ಗಲಿಬಿಲಿಗೊಳ್ಳೋದು ಬೇಡ, ನಿಶ್ಚಲರಾಗಿ ಇರಿ, ಸ್ಥಿರಚಿತ್ತರಾಗಿರಿ. ನಿಮ್ಮ ಚಿತ್ತವನ್ನು ಎಲ್ಲೆಲ್ಲೂ ಎಲ್ಲೆಲ್ಲೂ ಚಂಚಲ ಮನಸ್ಸು ಮಾಡಕ್ಕೆ ಹೋಗಬೇಡಿ. ನೀವು ಕರ್ತನ ಸೇವೆಯಲ್ಲಿ ಪಡುವ ಪ್ರಯಾಸವು ನಿಷ್ಫಲವಾಗುವುದಿಲ್ಲವೆಂದು ತಿಳಿದು, ನಿಮಗೆ ಸಭಾಪಾಲಕರ ಶೋಧನೆ ಕೊಡ್ಬೋದು, ಸಭಾಪಾಲಕಿಯರ ಶೋಧನೆ ಕೊಡ್ಬೋದು, ಸಭೆ ಒಳಗಡೆ ಗಲಿಬಿಲಿ ಆಗ್ಬೋದು, ಕುಟುಂಬದ ಒಳಗಡೆ ಗಲಿಬಿಲಿ ಆಗ್ಬೋದು, ಕ್ರೈಸ್ತ ವಿರೋಧಿಗಳಿಂದ ಗಲಿಬಿಲಿ ಆಗ್ಬೋದು ಪ್ರಿಯರೇ. ಆದರೆ ನೀನು ಮಾಡಿರ್ತಕ್ಕಂಥ ಸಣ್ಣ ಸೇವೆಯನ್ನು ದೇವರ ದೃಷ್ಟಿಯಲ್ಲಿ ಲೆಕ್ಕಕ್ಕಿದೆ, ದೊಡ್ಡ ಸೇವೆಯನ್ನು ಕೂಡ ದೇವರ ದೃಷ್ಟಿಯಲ್ಲಿ ಲೆಕ್ಕಕ್ಕಿದೆ ಪ್ರಿಯರೇ. ಇದೊಂದನ್ನು ಅರ್ಥ ಮಾಡ್ಕೊಳ್ಳಿ. ಕರ್ತನ ಸೇವೆಯಲ್ಲಿ ನೀವು ಪಡೋ ಪ್ರಯಾಸ ನಿಷ್ಫಲವಾಗಿ ತಿಳಿದು ಕರ್ತನ ಕೆಲಸವನ್ನು ಯಾವಾಗಲೂ ಅತ್ಯಾಸಕ್ತಿ ಅತ್ಯಾಸಕ್ತಿಯಿಂದ ಮಾಡೋರಾಗಿರಿ. ಅಂದರೆ ಈ ವಾಕ್ಯದ ಅರ್ಥ, ಜನಗಳನ್ನ ಮೆಚ್ಚಿಸಬೇಕು ಅಂತ ನೀವು ಸೇವೆ ಮಾಡ್ದಾನೆ, ಸಭಾಪಾಲಕರನ್ನ ಮೆಚ್ಚಿಸಬೇಕು ಅಂತ ಸೇವೆ ಮಾಡ್ದಾನೆ, ಅವು ಸಭಾಪಾಲಕರಿಗೆ ಪಿ ಆ ಒಂದು ಪಿಟ್ಟಿಂಗ್ ಹಿಡಿದು ಬಕೆಟ್ ಹಿಡ್ಕೊಂಡು ಮಾಡ್ಕೊಂಡು ಇರೋ ಸೇವಕರುಗಳನ್ನ ತೊಂದರೆ ಕೊಡ್ದೇನೆ, ಸಾಧ್ಯವಾದಷ್ಟು ನೀವು ದೇವರ ಚಿತ್ತ, ದೇವರ ಪ್ರಾರ್ಥನೆಯನ್ನ ಮಾಡಿ ಸೇವೆ ಮಾಡಿ. ಇನ್ನೊಂದ್ಸಲ ಹೇಳ್ತಿದ್ದೀನಿ, ಕೇಳಿಸ್ಕೊಳ್ಳಿ ಪ್ರಿಯರೇ. ನೀವು ಜನಗಳನ್ನು ಮೆಚ್ಚಿಸುವಂಥ ಸೇವೆ ಮಾಡಬೇಡಿ, ಸಭಾಪಾಲಕರು ಮೆಚ್ಚಿಗೆ ಕೊಡ್ಲಿ ಸೇವೆ ಮಾಡಬೇಡಿ. ಸರ್ವಶಕ್ತನಾದ ದೇವರು ನಿನ್ನ ಸೇವೆಯನ್ನು ಮೆಚ್ಚಿಕೊಳ್ತಿದ್ದಾರ ಅಂತ ತಿಳಿದು ನಾವು ಮಾಡುವಂಥ ಸಣ್ಣ ಸೇವೆ ಆಗಲೇ ಹೇಳಿದ ಕಸ ಗುಡಿಸೋದಾಗಿರ್ಬೋದು, ನೆಲ ಒರೆಸೋದಾಗಿರ್ಬೋದು, ಸಭೆಗೆ ಏನು ನಿನ್ನ ಕೈಯಿಂದ ಸಹಾಯ ಆಗ್ಬೋದು, ಏನು ಮಾಡ್ತೀಯೋ ಆ ಸಣ್ಣ ಸಣ್ಣ ಸೇವೆಯು ಕೂಡ ದೇವರ ಲೆಕ್ಕದಲ್ಲಿ ಸೇರಿಸಿದೆ ಪ್ರಿಯರೇ. ಅದಕ್ಕೋಸ್ಕರ ಸ್ವಾಮಿ ಹೇಳ್ತಾರೆ, ನೀವು ಕರ್ತನ ಸೇವೆಯಲ್ಲಿ ಪಡುವ ಪ್ರಯಾಸವು ನಿಷ್ಫಲವಾಗೋದಿಲ್ಲ, ನಿಮಗೆ ಪರಲೋಕ ರಾಜ್ಯದಲ್ಲಿ ಬಹುಮಾನ ಇದ್ದೇ ಇದೆ. ನಿಮ್ಮನ್ನ ಮನುಷ್ಯರು ಮರ್ತಿರ್ಬೋದು, ಜನಗಳು ತಳ್ಳಿ ಹಾಕಿರ್ಬೋದು, ಸಭಾಪಾಲಕರು ಸಭೆಯಿಂದ ತಳ್ಳಿರ್ಬೋದು, ಆದರೆ ದೇವರು ಎಂದೆಂದು ಕೈ ಬಿಡೋದಿಲ್ಲ, ತಳ್ಳೋದಿಲ್ಲ. ಯುಗದ ಕೊನೆಯವರೆಗೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿದಂಥ ದೇವರು ಅವರ ವಾಗ್ದಾನಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನಾವು ದೇವರ ರಾಜ್ಯವನ್ನು ಮಹಿಮೆಪಡಿಸೋ ಪ್ರಿಯರೇ. ಹಾಗಾದ್ರೆ ಪ್ರಿಯರೇ, ನಾವು ಇನ್ನು ಮುಂದಕ್ಕೆ ದೇವರ ಸ್ವರ, ದೇವರ ಚಿತ್ತ, ದೇವರ ಉದ್ದೇಶವನ್ನು ಏನಂತ ತಿಳ್ಕೊಂಡು ಸೇವೆ ಮಾಡ್ಲಿಕ್ಕೆ ಇಳಿಯುವ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಹಾಗೇನೆ ಇವತ್ತು ಸುವಾರ್ತೆ ಸಾರ್ತಕ್ಕಂಥ ಸೇವಕರು ಇವತ್ತು ಸಭಾಪಾಲಕರಿಗಿಂತಲೂ ಉತ್ತಮವಾದ ಸೇವೆ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ನಾವು ಪ್ರೋತ್ಸಾಹ ಕೊಡುವ. ಇವತ್ತು ಸುವಾರ್ತೆ ಸಾರೋದ್ರಿಂದ ಇವತ್ತು ಸಭೆಗಳು ತುಂಬಲ್ಪಡ್ತಾ ಇದೆ. ಸಭಾಪಾಲಕರ ಸೇವೆಗಿಂತಲೂ, ಆರಾಧನೆ ನಾಯಕರ ಸೇವೆಗಿಂತಲೂ, ಸಭೆಗೆ ಹಣಕಾಸುಗಳನ್ನು ಒದಗಿಸೋರಿಗಿಂತಲೂ ಹೆಚ್ಚಾದ ತುಂಬ ಉತ್ತಮವಾದ ಸೇವೆ ಮಾಡ್ತಿರೋರು ಸುವಾರ್ತಿಕರು ಪ್ರಿಯರೇ. ಈ ಸುವಾರ್ತಿಕರಿಗೋಸ್ಕರ ನಾವು ಪ್ರಾರ್ಥನೆ ಮಾಡುವ. ಭಾರತ ದೇಶದಲ್ಲಿ ಒಂದು ಉಜ್ಜೀವನ ಕಾಣಬೇಕಿದ್ರೆ ಸುವಾರ್ತಿಕರ ಸೇವೆ ಇನ್ನೂ ಬಲ ಆಗ್ಬೇಕು ಪ್ರಿಯರೇ. ಸುವಾರ್ತಿಕರ ಸೇವೆ ಬಲಗೊಂಡು ಕರ್ತನ ಸೇವೆಯನ್ನು ಅತ್ಯಾಸಕ್ತಿಯಿಂದ ಮಾಡುವಂತಾಗಲಿ. ಲೋಕದ ಯಾವುದೇ ಚಿಂತೆಗಳು, ಇಕ್ಕಟ್ಟುಗಳು, ಸಭೆ ಒಳಗಡೆ ಬರ್ತಕ್ಕಂಥ ತೊಂದರೆಗಳು, ದೇವರ ಮಕ್ಕಳು ಅನಿಸಿಕೊಂಡಿರ್ತಕ್ಕಂಥ ವ್ಯಕ್ತಿಗಳಿಂದ ಬರ್ತ ತೊಂದರೆಗಳಿಗೆ ಯಾರು ಕೂಡ ಗಲಿಬಿಲಿಗೊಳ್ಳದಂತೆ ಕರ್ತನ ಮುಖವನ್ನು ನೋಡಿ ದೇವರ ರಾಜ್ಯವನ್ನು ಕಟ್ಟುವಂಥ ಸೇವೆಯನ್ನು ಮಾಡಲಿ ಎಂದು ಪ್ರಾರ್ಥಿಸುವ ಪ್ರಿಯರೇ. ಎಲ್ಲ ಇದನ್ನು ಕೇಳಿದಂಥ ಪ್ರತಿಯೊಬ್ಬರಿಗೆ ತಿಳಿಸುವಂಥ ವಿಷಯವೇನೆಂದರೆ, ನಿಮ್ಮ ಮನೆ ಮನೆಗಳಲ್ಲಿ ಏನೇ ಪ್ರಾರ್ಥನೆ ಮಾಡಿದ್ರು ದೇಶಕ್ಕೋಸ್ಕರ, ರಾಜ್ಯಕ್ಕೋಸ್ಕರ ಎಲ್ಲ ಪ್ರಾರ್ಥಿಸುವಾಗ ಸೇವಕರುಗಳಿಗೋಸ್ಕರ ಪ್ರಾರ್ಥನೆ ಮಾಡೋದನ್ನ ಮರಿಬೇಡಿ. ಸೇವಕರ ಸೇವೆ ಉತ್ತಮವಾಗಿ ದೇವರು ಮೆಚ್ಚುವಂಥ ರೀತಿಯಲ್ಲಿ ಇರಲಿ ಅಂತ ಪ್ರಾರ್ಥನೆ ಮಾಡಿ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ನಿಮ್ಮ ಸೇವೆಯನ್ನು ಕೂಡ ಪ್ರಬಲಗೊಳ್ಳಲಿ ಎಂದು ಪ್ರಾರ್ಥಿಸುತ್ತಾ ಈ ವಚನದ ಭಾಗದ ಮೂಲಕ ದೇವರು ನಿಮ್ಮನ್ನು ಕೃಪೆಯಿಂದ ತುಂಬಿಸಲಿ. ಆಮೇನ್, ಆಮೇನ್, ಆಮೇನ್. Praise Lord.